ಮಕರ ರಾಶಿಯವರಿಗೆ ಈ ವರ್ಷದ ಭವಿಷ್ಯ, ಈ ವರ್ಷದ ಫಲಾಫಲಗಳು ಹೀಗಿರ್ತವೆ ವೀಕ್ಷಕರೇ. ಇವರು ಮಾನಸಿಕವಾಗಿ ಸದಾ ಕುಗ್ಗೇ ಇರ್ತಾರೆ. ಇವರಿಗೆ ಉತ್ತಮವಾಗಿರುವಂಥ ಸಂಗೀತವನ್ನು ಕೇಳಿದರೆ, ಯಾವುದಾದರೂ ನೃತ್ಯವನ್ನು ನೋಡಿದರೆ, ಯಾವುದಾದ್ರೂ ಸ್ತ್ರೀಯರ ಹಸನ್ಮುಖದ ಮುಖವನ್ನು ನೋಡಿದರೆ ಇರಿಟೇಟ್ ಆಗುವಂತಹ ಸಾಧ್ಯತೆಗಳು ಇವರಿಗೆ ಉಂಟಾಗ್ತವೆ. ಹಾಗಾಗಿ ಮಾನಸಿಕವಾಗಿರುವಂಥ ಸಮತೋಲನವನ್ನು ಕಾಯ್ದುಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿ ಈ ರಾಶಿಯವರು ಮಾಡಬೇಕು. ಇವರಿಗೆ ಶತ್ರುಗಳ ಕಾಟ ಜಾಸ್ತಿ ಆಗ್ತದೆ, ಅನಾರೋಗ್ಯ ಉಂಟಾಗ್ತದೆ. ಆನಂತರ ಸಾಲ ಬಾಧೆ, ಸಾಲ ಮಾಡುವಂತಹ ಪ್ರಸಂಗಗಳು, ಸಾಲ ಮಾಡಬೇಕಾಗಿರುವಂಥ ಪರಿಸ್ಥಿತಿಗಳು ಬರ್ತವೆ ಮತ್ತು ಸಾಲವನ್ನು ಕೂಡ ಮಾಡಬೇಕಾಗ್ತದೆ. ನಿಮ್ಮ ಸಮಯೋಚಿತವಾಗಿರುವಂಥ ಶಕ್ತಿ ಸಾಮರ್ಥ್ಯದಿಂದ, ಪರಾಕ್ರಮದಿಂದ, ನಿಮ್ಮ ಬುದ್ಧಿಶಕ್ತಿಯಿಂದ, ನಿಮ್ಮ ಚಾಕಚಕ್ಯತೆಯಿಂದ ಅನೇಕ ಕೆಲಸಗಳನ್ನು ಕೂಡ, ಅಸಾಧ್ಯವಿರುವಂತಹ ಕೆಲಸಗಳನ್ನು ಸಾಧ್ಯವಾಗಿ ತೋರಿಸುವಂತಹ ಆ ಶಕ್ತಿ ನಿಮ್ಮಲ್ಲಿರೋದ್ರಿಂದ ಕೆಲವು ಹೊಸ ಹೊಸ ಪ್ರಯತ್ನಗಳನ್ನ ನೀವು ಮಾಡ್ತೀರಾ. ಆನಂತರ ರಾಜಕೀಯದಲ್ಲಿಯೂ ಕೂಡ ಸಣ್ಣ ಸಣ್ಣ ಪ್ರವೇಶವನ್ನು ಮಾಡಿ ಅಲ್ಲಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ಉದ್ಯೋಗಾದಿಗಳನ್ನು ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಆನಂತರ ಎಣ್ಣೆ ಪದಾರ್ಥಗಳು, ಕೃಷಿಯಲ್ಲಿ, ಆನಂತರ ಸಿಮೆಂಟು, ವ್ಯಾಪಾರ, ಉದ್ಯೋಗಗಳಲ್ಲಿ ನೀವು ಲಾಭವನ್ನು ಪಡೆಯುವಂತಹ ಅವಕಾಶಗಳು ಜಾಸ್ತಿ ಇರೋದ್ರಿಂದ ಶ್ರದ್ಧೆಯಿಂದ ಕೆಲಸ ಮಾಡುವುದನ್ನು ರೂಢಿ ಮಾಡ್ಕೊಳ್ಬೇಕಾಗ್ತದೆ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ನಿಮಗೆ ಶತ್ರುಗಳು ಬೆನ್ನ ಹತ್ತೇ ಇರ್ತಾರೆ. ಆ ಶತ್ರುಗಳನ್ನು ಹಿಮ್ಮೆಟ್ಟಿಸಿ, ಆ ಶತ್ರುಗಳನ್ನು ನಿಗ್ರಹ ಮಾಡಿ ನೀವು ನಿಮ್ಮ ಕೆಲಸದತ್ತ ಸಾಗಬೇಕಾಗಿರುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ಆನಂತರ ಈ ರಾಶಿಯವರಿಗೆ ವಿವಾಹದ ಒಂದು ಭಾಗ್ಯ ವಿಳಂಬವಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ವಿವಾಹ ವಿಳಂಬವಾಗುವಂತಹ ಪ್ರಸಂಗ ಈ ವರ್ಷ ನಡೀತದೆ. ಹಾಗಾಗಿ ಸಾಧ್ಯವಿದ್ದಷ್ಟು ನೀವೆಲ್ಲರೂ ಕೂಡ ಗುರು ಚರಿತ್ರೆಯನ್ನು ಜಪ ಮಾಡುವುದಾಗಿರಬಹುದು, ಗುರುವಿನ ಮಂತ್ರ ಪಠನೆ ಮಾಡುವುದಾಗಿರಬಹುದು, ಅಥವಾ ನವಗ್ರಹಗಳ ಪೂಜೆ ಶಾಂತಿಯನ್ನು ಮಾಡಿಸುವುದಾಗಿರ್ಬೋದು. ಇಂತಹ ಕೆಲಸಗಳನ್ನು ಮಾಡಿದರೆ ಈ ಎಲ್ಲ ದೋಷಗಳಿಂದ ಮುಕ್ತರಾಗಿ ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು.